ಎಲ್ಲರಿಗೂ ನೀವೇನು ಇನ್ವಾಲ್ವ್ಮೆಂಟ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀರೋ, ಎಡಿಟಿಂಗ್ ಸಪೋರ್ಟ್ ಅಂತೀರೋ, ಒಂದ್ ಕಡೆ ಫ್ಯಾಮಿಲಿ ಅಂತೀರಾ, ಒಂದ್ ಕಡೆ thank you ಅಂತೀರಾ. I not able to understand this part. I don't understand this. ಅವರು ನಮ್ಮವರು ಅಂತ ಒಪ್ಕೊಂಡ್ಮೇಲೆ ನಮ್ಮವರು ಅಷ್ಟೇ. ಅದರಲ್ಲಿ ಭೇದ ಭಾವ ಬರೋಕ್ಕಾಗಲ್ಲ. ಅವ್ರ ಸಿನಿಮಾ ನನ್ನ ಸಿನಿಮಾ ಅಂತ ಬರೋಕ್ಕಾಗಲ್ಲ. He's my boy and ಮೊದಲನೇ ಪ್ರಯತ್ನ. ಈಗ ನಾವು ಮೊದಲನೇ ಪ್ರಯತ್ನಗಳು ಮಾಡಬೇಕಾದ್ರೆ ನಮಗಂತ ನಮಗಿಷ್ಟು ಪರಿಚಯಗಳು ಯಾರು ಇರಲಿಲ್ಲ ಇಂಡಸ್ಟ್ರಿಯಲ್ಲಿ. He has us and what little we can do. Not that ನಾವು ಹೇಳಿದ ತಕ್ಷಣ ನಮ್ಮದೇ ರೈಟ್ ಅಂತ ಹೇಳೋಕ್ಕಾಗಲ್ಲ. ನೈಂಟಿ ನೈನ್ ಪರ್ಸೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒನ್ ಪರ್ಸೆಂಟ್ ನಮ್ಮ ಮೇಲೆ ಹೋಗುತ್ತೆ. ಆಮೇಲೆ AP ಅರ್ಜುನ್ ಅವ್ರು ಇಲ್ಲಿ ಬಂದು ಏನೋ ಕೇಳಿದ್ರು, FLIRT ಅಂತ ಯಾಕೆ ಇಟ್ಟಿದ್ದೀರಾ ಅಂತ. ಕರೆಕ್ಟಾ? ನೀನ್ ಶ್ರೀಲೀಲನ ಹಾಕೊಂಡು kiss ಅಂತ ಯಾಕೆ ಇಟ್ಟೆ? ಕರೀರಿ ಬಾ.
Sir, sir, please. Chandan sir, ಅದೇ ರೀತಿಯಾಗಿ ಅರ್ಜುನ್ ಸರ್ ದಯವಿಟ್ಟು ಬರಬೇಕು. It's a very good question actually.
ಅಣ್ಣ, kiss.
ಇವರು ಸಂಭಾಷಣೆ ಅದ್ಭುತವಾಗಿ ಬರೀತಾರೆ, ಸಾಹಿತ್ಯ ಅದ್ಭುತವಾಗಿ ಬರೀತಾರೆ. ಏನೋ ಒಂದು ಬಿಡ್ತಾರೆ ನೋಡಿ, ಹೇಳಿ.
kiss ಅಂದ್ರೆ ಅಣ್ಣ?
ಗೊತ್ತು ಎಲ್ಲರಿಗೂ.
ನೋ, ನಮ್ kiss ಬೇರೆ.
ಹಾಗೆ ಅವ್ರ FLIRT ಬೇರೆ.
ಅಲ್ಲ, kiss ಅಂದ್ರೆ keep it short and sweet ಅಣ್ಣ.
ಕಳ್ಳರಿಗೆ ಮಾತ್ರ ಕಳ್ಳತನದ ಬಗ್ಗೆ ಗೊತ್ತು ತಾನೆ. FLIRT ಬಗ್ಗೆ ಏನ್ ಬೇಕಾದ್ರೆ ಹೇಳ್ಬೋದಿತ್ತು. ಅವ್ರನ್ನ ಕರೆದ್ಬಿಟ್ಟು ಬೇಕು ಅಂತ FLIRT ಯಾಕೆ, ನಿಮ್ದು kiss ಯಾಕೆ?
kiss ಅಂದ್ರೆ keep it short and sweet.
ಏನಿಲ್ಲ, ಬರೀ ನಿಮ್ ಬಗ್ಗೆ ಗೊತ್ತು. FLIRT actually ಒಂದು ಬಯೋಪಿಕ್ ಇವ್ರ ಮೇಲೆ ತೆಗ್ದಿರೋದು. ಇವರ ಸ್ವಂತ ಕಥೆನ ಅವ್ರು ಹೋಗಿ ಒಂದ್ ದಿವಸ ರಾತ್ರಿ ಹೊತ್ತು ಇವ್ರ ಹತ್ರ ಎಲ್ಲ ಪಾಪ ಬಾಯ್ ಬಿಟ್ಟಿದ್ದಾರೆ ಅವ್ರ ಲೈಫ್ ಬಗ್ಗೆ. ಅವ್ರು ಒಂದು ಸಿನಿಮಾ ಮಾಡಿದ್ದಾರೆ ಅಷ್ಟೇ. ಅದು ಯಾರಿಗೂ ಹೇಳಕ್ಕಾಗ್ತಾ ಇಲ್ಲ. ಬನ್ನಿ. ಸೊ ಏನ್ ತೊಂಬತ್ತೊಂಬತ್ತು ಫಿಗರ್ ನೀವು ನೋಡ್ತಾ ಇದೀವಿ, ಒಪ್ಕೊಂಬಿಡಿ ಇವಾಗಲೇ.
ಇಲ್ಲ.
ನಾನು ಈ ಸಿನಿಮಾ ನೋಡಿದ್ದೀನಿ, ಅದರಲ್ಲಿ ಇದ್ದಂಥ ಒಂದು ಮೂಲ ಇವಾಗ ಏನ್ FLIRT ಅವ್ರು ಹೇಳ್ತಾ ಇದ್ದಾರೆ, see there's a in deep in depth ಒಂದು ಕಾಂಟೆಂಟ್ ಹೇಳಿದ್ದಾರೆ ಅದರಲ್ಲಿ. That's very good. I love Sadhu Kokila's role, I love Alisha's role, Shruti ma'am's role. Giri ಅವರು ಅದ್ಭುತವಾಗಿ ಮಾಡಿದ್ದಾರೆ ತಾವು. ಬಟ್ I guess Chandan ಅವರು ನಿರ್ದೇಶ ನಿರ್ದೇಶನ ಮಾಡ್ತಾರೆ ಅಂದಾಗ ನಮಗೆ ನಮಗೆ ಗೊತ್ತಿರೋದು ಅವರೊಂದು ಆಕ್ಟರ್ ಆಗಿ Cricketer ಆಗಿ I didn't know much about his capacity, but I think he has done a wonderful job and ಅವ್ರು ಹಾಕಿದಂಥ ಚಾಲೆಂಜ್ನ ತುಂಬ ಚೆನ್ನಾಗಿ ಸ್ವೀಕರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ. And Chandan, we will always be a family, okay? Thank you so much. Thanks everybody here. Love you.
ಅದರ ಜೊತೆ ಜೊತೆಗೆ ನಮ್ಮ ಎಲ್ಲ ಅಭಿಮಾನಿಗಳ ಪರವಾಗಿ ಹಾಗೂ ನಮ್ಮ FLIRT cinema ತಂಡದ ಪರವಾಗಿ happy anniversary sir, ಪ್ರೀತಿಯ ಶುಭಾಶಯಗಳು ನಿಮಗೆ.
Thank you.
ಚಂದನ್ ಸರ್, ದಯವಿಟ್ಟು ಬರಬೇಕು ಈಗ ಪ್ಲೀಸ್. ದಯವಿಟ್ಟು ಮತ್ತೊಮ್ಮೆ ಚಪ್ಪಾಳೆ.
ಸಿನಿಮಾ ನೋಡಿದ್ರು ಫಸ್ಟ್ ಅವ್ರಿಗೆ ಆ್ಯಕ್ಚುಲಿ ತೋರಿಸಿದ್ದು, because I wanted Sudeep sir to be my first audience. So ಸ್ವಲ್ಪ ಲೆಂತ್ ಇತ್ತು, ಕರೆದ್ರು. And then he's a second editor. ಅಂದರೆ ಮೈನ್ ಫೈನಲ್ ಔಟ್ಪುಟ್ ಅಂತ ಏನಿದೆ ನಮ್ಮ ಸಿನಿಮಾ, ಸಕ್ಕದಾಗಿ ನನ್ನ ಸಿನಿಮಾನ ಶೇಪ್ ಅಪ್ ಮಾಡಿಕೊಟ್ಟಿದ್ದಾರೆ and I love it. And ಪಾಪ ಅವರು, ನಿಜ ಹೇಳ್ತೀನಿ, ಒಂದು ಅವ್ರು ಮಾರ್ಕ್ ಶೂಟ್ ಮಾಡ್ತಿದ್ದಾರೆ ಈಗ. ಆ ಶೂಟ್ ಮಧ್ಯ ಎರಡು ಗಂಟೆಗೆ ಪ್ಯಾಕಪ್ ಮಾಡ್ಕೊಂಬಂದು ಬೆಳಿಗ್ಗೆ ಐದು ಗಂಟೆ ತನಕ ಎಡಿಟ್ ಮಾಡಿದ್ದಾರೆ ಕೂತ್ಕೊಂಡು. ನನಗೆ ನನಗೆ ನನ್ಗೆ ಸರ್ ತುಂಬ ಸುಸ್ತಾಯ್ತು, ಮಲ್ಕೊಳ್ಳಿ ಅಂದ್ರೆ ನಾವು ಮಲ್ಕೊಂಡ್ಬಿಟ್ಟಿರ್ತಿದ್ವಿ. ನಮ್ಮನ್ನು ಫೋನ್ ಮಾಡಿ ಎಬ್ಸ್ತಿದ್ರು, ನಾನು ವಿನಯ್ ಎಲ್ಲ. ಸೊ ತುಂಬ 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 ಸಪೋರ್ಟಿವ್ ಆಗಿದ್ದಾರೆ ಈ ಸಿನಿಮಾಗೆ. ಆ್ಯಂಡ್ ಹೇಳಕ್ಕೆ ಸಾವಿರ ಮಾತುಗಳಿದೆ sir. One thing, thank you sir, thank you so much once again.
Sudeep sir, ಅದರ ಜೊತೆಗೆ ನೀ ನನ್ನ ಜೀವ ಸಾಂಗ್ ಬಗ್ಗೆ ಮಾತಾಡಲೇಬೇಕು, because ನಾನು ಆಗಲೇ ಹೇಳಿದ ಹಾಗೆ ನಮ್ಮೆಲ್ರಿಗೂ ಕೂಡ ಫ್ರೆಂಡ್ಶಿಪ್ಪಲ್ಲಿ ನಂಬಿಕೆ ಇಟ್ಟಿರೋರಿಗೆ ವೆರಿ ವೆರಿ ಸ್ಪೆಷಲ್ ಸಾಂಗ್. ಅದರ ಲಿರಿಕ್ಸ್ ಇರಬಹುದು, ಅದೇ ರೀತಿಯಾಗಿ ನೀವು ಒಂದು ಬೈಟ್ ಕೊಡ್ತಾ ಹೇಳ್ತಾ ಇದ್ರಿ, ಸ್ವಲ್ಪ ಮೆಲೋಡಿಯಸ್ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ಆ, ಕಷ್ಟ ಆಗಿದ್ದಿರಬಹುದು ಅಂತ ಹೇಳಿ. ಬಟ್
ನನಗೆ ಚಂದನ್ ಏನು ಮಾಡಿದ್ರು ಇಷ್ಟ ಆಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಎಲ್ಲ there see there are few good friends in my life, very few. And we are all see, ಇವಾಗ ಇವ್ರು ಏನು ಹೇಳ್ತಾ ಇದ್ದಾರೆ, ನಾನು ಅವ್ರಿಗೆ ಏನು ಮಾಡಿದೆ ಅಂತ ಹೇಳ್ತಾರೆ. ಅವ್ರುಗಳೆಲ್ಲ ನನ್ನ ಜೀವನದಲ್ಲಿ ಏನೇನು ಮಾಡಿದ್ದಾರೆ ಏನು ಹೇಳಿಲ್ವಲ್ಲ. So they're all very good support system. And ಆ ಸಾಂಗ್ ಅವ್ರು ಅದ್ಭುತವಾಗಿ ಬರೆದಿರೋದು ಅವರು, ಸಂಗೀತ ರಚನೆ ಮಾಡಿರೋದು ಅವ್ರ ಕಡೆ. ನಾನು ಹೋಗಿ ಬರೀ ಹಾಡಿದ್ದಷ್ಟೇ. So I don't think so. It's because you people love us so much that it sounds good. He's done a wonderful job. Of course, forgot to mention ನಮ್ಮ ಹಳೆ ಹುಲಿ ವೇಣು ಅವ್ರದ್ದು ಛಾಯಾಗ್ರಾಹಕ ಇದರಲ್ಲಿ, ಆ್ಯಂಡ್ ಹೀಸ್ ಹೀಸ್ ಮಾರ್ವಲೆಸ್. ಅವರು ಉಪೇಂದ್ರ ಸರ್ ಒಟ್ಟಿಗೆ ಆ ಆ ಒಂದು ಏನಂತಾರೆ ಆ ಗರಡಿಯಿಂದ ಬಂದವರು. ಆ್ಯಂಡ್ ಸಾಧಾರಣ ವ್ಯಕ್ತಿ ಅಲ್ಲ. ಅವ್ರನ್ನ ಮೆಚ್ಚೋದು ಭಾಳ ಒಂದು ಸ್ವಲ್ಪ ಏನಂತೀರಿ, ಸ್ಟ್ರೈಟ್ ಫಾರ್ವರ್ಡ್ ಮನುಷ್ಯ. ಮಕ್ಕದ ಮೇಲೆ ಹೊಡೆದಂಗೆ ಹೇಳ್ತಾನೆ ನಾವು ಹೇಳಿದ್ರೆ. ಸೀನ್ ತೆಗಿಬೇಕಾದ್ರೆ ಬೇಕಾದ್ರೆ ಹೇಳ್ತಾನೆ, ತುಂಬ ಕೆಟ್ಟದಾಗಿ ತೆಗಿತಾ ಇದೆಯಾ ತೆಗಿ ಅಂತಾರೆ ಅವರು. He has loved the film. He is the D O P for this. So Venu is not come, I think, but he's done a wonderful job.
ಎಸ್, ಇದೇ ವೇದಿಕೆ.
ನಮ್ಮ ಮ್ಯೂಸಿಕ್ ಮ್ಯೂಸಿಕ್ ಡೈರೆಕ್ಟರ್ಸ್ ಬಂದು ಜೆಸ್ಸಿ ಗಿಫ್ಟ್ ಅಂಡ್ ನಕುಲ್ ಅಂತ ಇಬ್ರು ಫಾರಿನ್ ಅಲ್ಲಿ ಇದ್ದಾರೆ. ಅಂಡ್ ವೇಣು ಸರ್ ಕೂಡ ಫಾರಿನ್ ಅಲ್ಲಿ ಇದ್ದಾರೆ, ಎಲ್ಲ ಹೊರಗಡೆ ಇದ್ದಾರೆ. ಸೊ ಅವ್ರು ಬರಕ್ ಆಗಿಲ್ಲ ಇವತ್ತು. And they have done great, great, great job. ಅದನ್ನ ಸಿನಿಮಾದಲ್ಲಿ ತೋರ್ಸಕ್ ಇಷ್ಟಪಡ್ತೀನಿ ಹೇಳೋದಕ್ಕಿಂತ.
Thank you, thank you, thank you so much Chandan sir.
Thank you.
ಈಗ ಮತ್ತೊಮ್ಮೆ ನಮ್ಮ ನಿರ್ದೇಶಕರು. ಓಕೆ, ಎಸ್ ಸರ್.